ಡ್ರೈ ಫ್ರೂಟ್ಸ್ ಮೋದಕಕ್ಕೆ ಬೇಕಾಗಿರುವ ಸಾಮಾನು: ಮಿಕ್ಸಿಯಲ್ಲಿ ಹಾಕ್ಕೊಂಡಿರೋ dates, dry coconut powder, cashew powder, almond powder ಹಾಗೂ ತುಪ್ಪ. ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದು ಬೌಲ್ಗೆ, ಮಿಕ್ಸಿಂಗ್ ಬೌಲ್ನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಬೇಕು. ಎಷ್ಟು ಮ್ಯಾಶ್ ಮಾಡಲಿಕ್ಕಾಗುತ್ತೋ ಅಷ್ಟು ಕೈಲೇ ಮಾಡಿದರೆ ತುಂಬ ಒಳ್ಳೆ ಟೆಕ್ಸ್ಚರ್ ಬರುತ್ತೆ. ಅಂದರೆ ನೀವು ಮೌಲ್ಡ್ನಲ್ಲಿ ಹಾಕಿದರೆ ನೀಟಾಗಿ ಬರುತ್ತೆ. ಈ ಥರ ಬರಬೇಕು. ಇದು ಈಸಿಯಾಗಿ ಆಗುತ್ತೆ, ಬೇಗನೂ ಆಗುತ್ತೆ. ಈ ಥರ ಬರುತ್ತೆ. ಇದನ್ನು ನೀವು ಕಮ್ಮಿ ಕಮ್ಮಿ ಅಂದರೂ 5ರಿಂದ 10 ನಿಮಿಷದಲ್ಲಿ ಮಾಡಿಬಿಡ್ಬೋದು. ನಿಮಗೆ ಈಸಿಯಾಗಿ ಮಾಡಿಕೊಳ್ಳೋ ಗಣಪತಿ ಹಬ್ಬಕ್ಕೆ ಡ್ರೈ ಫ್ರೂಟ್ಸ್ ಮೋದಕ ರೆಡಿಯಾಗಿದೆ. ಎಲ್ಲರಿಗೂ ಒನ್ಸ್ ಅಗೇನ್ ಗಣೇಶ್ ಚತುರ್ಥಿಯ ಶುಭಾಶಯಗಳು. ಗಣಪತಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.
Vakratunda तू गजमुखा तू सिद्धिविनायका.